ಓ ಪ್ರೇಮಮ್ಮ ಯಾವಾಗ ಬಂದಿದ್ದಂಗೈತೆ? ಯಾವಾಗ ಬಂದ ಮನೆ? ಚೆನ್ನಾಗಿದ್ಯಾ? ಓ ಬೋಡಮ್ಮನೆ, ಹ್ಞೂ ಚಂದಕ್ಕಿದ್ದೀನಿ ಬೋಡಮ್ಮ, ಬಾ ಕೂಕ. ಅವರಕಾಯಿ ತಕೊಂಡೇನು ಬೆಳಗ್ಗೆ ಬಂದಿದ್ರಲ್ಲ? ಹ್ಞೂ ಬೋಡಮ್ಮ, ಯಾತು ಇರಲಿಲ್ಲ ಮನೆಗೆ, ಅದಕ್ಕೆ ಬೆಳಗ್ಗೆ ಬಂದಿರಲ್ಲ. ನೂರು ರೂಪಾಯಿಗೆ ಮೂರು ಕೆ ಜಿ, ನೂರು ರೂಪಾಯಿಗೆ ಮೂರು ಕೆ ಜಿ ಅಂತ ಕೂಗ್ತಿದ್ರ, ಒಂದು ಮೂರು ಕೆ ಜಿ ಅಂತ ತಗೊಂಡೆ ಅತ್ತ. ಸುಲ್ದಿಕ್ಕೊಂಡು ಒಂದಿನ ಇಸಕ್ ಬಳಕಾಳು ಮಸಾಲೆ ದೋಸೆ ಮಾಡೋಣ ಅಂತ ಹೇಳಿ ಅದಕ್ಕೇನೆ ತಗೊಂಡೆ, ಸುಲ್ಕಂತ ಕೂಕಂಡೆ. ಇವಾಗ ಹೆಂಗಿದ್ಯಮ್ಮ? ಇವಾಗ ಏನು ನಿನ್ಗೇನು ವಾಂತಿ ಆಗ್ತಿಲ್ವಾ? ಇವಾಗ ಒಂದಿಟ್ಟು ಪರವಾಗಿಲ್ಲ ಕಣ್ಬಿಡಮ್ಮ, ಹೆಂಗೋ ಹಂಗೆ ಒಂದಿಟ್ಟು ಯಾತನ ಕೆಲಸ ಮಾಡ್ಕೋಬೋದು. ಆವಾಗ ನಂಗೆ ತೀರಾ ಏನು ಸುಸ್ತಾಗ್ತಿಲ್ಲ. ಆವಾಗ ದಿನಕ್ಕೆ ಒಂದು ಸರಿ ಎರಡು ಸರಿ ಆಗುತ್ತೆ ಅಷ್ಟೇ. ಆವಾಗ ನನಗೆ ದಿನವೆಲ್ಲ ಏನೂ ಆಗಲ್ಲ ಇವಾಗ. ಒಳ್ಳೇದಾತ್ ಬಿಡತ್ತ. ದಿನಕ್ಕೊಂದ್ಸರಿ ಅಂದರೆ ಹೆಂಗೋ ಸುಧಾರಿಸಬೋದು, ದಿನವೆಲ್ಲ ಅಂದರೆ ಎಲ್ಲ ಆಗುತ್ತೆ ಹೇಳು. ಹ್ಞೂ ಮಾತ್ರೆ ಕೊಟ್ಟಾರಲ್ಲ ಅದನ್ನೇ ನುಂಗ್ತಿದ್ದೀನಿ, ಇವಾಗ ಪರವಾಗಿಲ್ಲ. ಇವಾಗ ನನ್ನ ಕೆಲಸ ನಾನು ಮಾಡ್ಕೊಂತೀನಿ, ಮನೆಗಳು ಕೆಲಸ ಮಾಡ್ಕೊಂತೀನಿ, ಅದಕ್ಕೆ ಏನು ತೊಂದರೆ ಇಲ್ಲ. ನಿನ್ನ ಕೆಲಸನೂ ಮಾಡ್ಕೋಬೇಕು ಇವಾಗ, ನಿಮ್ಮ ಅತ್ತೆ ಕೆಲಸನೂ ಮಾಡ್ಕೋಬೇಕು. ಎತ್ತ ಹೋಗಳೆ ಕಾಣ್ತಿದ್ದಂಗಿಲ್ಲ, ಒಳಗೆ ಮಂಚ ಖಾಲಿ ಇದ್ದಂಗೈತೆ. ನಮ್ಮ ಅತ್ತೆನ ಇವತ್ತು ನಮ್ಮ ಅಯ್ಯಪ್ಪನು ನಮ್ಮ ಮಾಮ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಯಾರಿ. ಅಮ್ಮ ಹಂಗೆ ಕೈ ಕಾಲಿ ಎಲ್ಲ ರನ್ಗುಟ್ಟುತ್ತೆ ಹಂಗೇನೆ, ಕೈ ಮುಟ್ಕೊಂಬಕ್ಕಾಗಲ್ಲ. ನನಗೂ ಒಂದು ಎರಡು ಮೂರು ದಿನ ಬಂದಿದ್ನಲ್ಲ, ನೀವು ಇರ್ಲಿಲ್ಲಲ್ಲ, ಉಂಬಕಿಕನ ಅಂತ ಇಡ್ಲಿ ತಗೊಬಂದು ಕೊಡ್ತಿದ್ನ, ಅವಳು ನೋಡಿರೇನೆ ಹಂಗೆ ನನ್ನ ಕೈಲಿ ವ್ಯಾ ಅಯ್ಯಪ್ಪ ವಾಂತಿ ಬಂದಂಗೆ ಆಗೋದು. ಏನು ಮಾಡೋದು, ಅಯ್ಯೋ ಬಿಟ್ಟೋಗ್ಯಾರಲ್ಲ ಹೇಳೋಗ್ಯಾರಲ್ಲ, ತಿಂಗ್ಳಿ ತಿಂಬಕ್ಕಿಕ್ಲಿಲ್ಲ ಅಂದ್ರೆ ಸತ್ತೋಗ್ತಾಳೆ ಅಂತ ಇಕ್ತಿದ್ದೆ. ಹ್ಞೂ ಅದೇನೆ, ಯಾಕೋ ಇಷ್ಟು ದಿನ ಕೊಟ್ಟು ಆಯಿಂಟ್ಮೆಂಟು ಟ್ಯಾಬ್ಲೆಟು ಎಲ್ಲ ತಗೊಂಡ್ರು ಇನ್ನೂ ವಾಸಿಯಾಗಿಲ್ಲ ಅಂತ ನಮ್ಮ ಮಾಮರು ಅದಕ್ಕೆ ಕರ್ಕೊಂಡು ಹೋಗ್ಯಾರ ಇವತ್ತು ಹಾಸ್ಪಿಟ್ಲಿಗೆ. ಹೋಗ್ಲಿ ಬಿಡು, ಹಾಂ ಅದಕ್ಕೆ ಯಾಕೋ ವಾಸಿ ಆಗಿಲ್ಲ, ಇನ್ನೊಂದು ಬೇರೆ ಕೊಡ್ತಾರೆ. ಹ್ಞೂ ಹೆಂಗಾತು ಗಂಗಮ್ಮನ ಮನೆ ಗೃಹ ಪ್ರವೇಶ? ಚೆನ್ನಾಗೇ ಆತು ಜಿ, ತುಂಬ ಚೆನ್ನಾಗೇ ಗೃಹ ಪ್ರವೇಶ ಎಲ್ಲ ಆತು. ಹಾಂ ಹೋಗ್ಲಿ ಬಿಡು, ಎಲ್ಲ ಚೆನ್ನಾಗಿ ಆಗೈತೆ ಅಂತಾನ. ಫೋನ್ನಾಗೆಲ್ಲ ಬಿಟ್ಟಿದ್ರಮ್ಮ, ಅದ್ಯಾತೋ ವಾಟಿ ಸಾಪ ವಾಟಿ ಸಾಪ ಅಂತ ಹೇಳ್ತಾರಲ್ಲ ಅದ್ರಾಗೆ. ವಾಟಿ ಸಾಪ ಅಲ್ಲ ಜಿ, ವಾಟ್ಸಾಪು. ಏನೋ ಅಮ್ಮ, ಹಾಂ ನಿಮ್ಮ ಅತ್ತೆ ಒಯ್ಕಮ್ಮಳು, ನಾವು ತಗೊಬಂದು ತೋರಿಸಿದ್ವಿ. ಹಾಂ ನನ್ನ ಸೊಸೆ ಮೊಬೈಲಾಗ ನೋಡ್ತಿದ್ಲು, ನೋಡತ್ತೆ ಎಲ್ಲರೂ ಎಷ್ಟು ಚೆನ್ನಾಗಿದ್ದಾರೆ, ಎಲ್ಲರೂ ಎಂಥ ಚಂದಕ್ಕೆ ಗೃಹ ಪ್ರವೇಶ ಮಾಡ್ಕೊಂಡಾರೆ ಅಂತನ ತೋರಿಸಿದ್ಲಮ್ಮ ಮೊಬೈಲಾಗಿ. ನಿಮ್ಮ ಅತ್ತೆ ನಿಮ್ಮ ಅತ್ತೆ ಕಣ್ಣಿಗೆ ತಂದು ಕುಕ್ಕಿ ತೋರಿಸ್ದೆ, ನೋಡೇ ನಿನ್ನ ಮಗಳು ಎಂಥ ಚೆನ್ನಾಗಿ ಗೃಹ ಪ್ರವೇಶ ಮಾಡ್ಕೊಂತಾವಳೆ ಅಂತ. ಹ್ಞೂ ಬರ್ದಿಲ್ಲದಕ್ಕೆ ಸರಿಯಾಗಿ ನೊಂದ್ಕೊಂಡೈತಿ. ಆಗಳ ಪ್ರೇಮ ಬಂದಳೆ, ಯಾವಾಗ ಬಂದ ಪ್ರೇಮ? ನೆನ್ನೆನೆ ಬಂದೆ ಕಣಜ್ಜಿ. ಹ್ಞೂ ಚಂದಕ್ಕಿದ್ಯ ಹೆಂಗ ಹೆಂಗೈತೆ ಆರೋಗ್ಯ? ಈಗ ವಾಂತಿ ಗಿಂತಿ ಏನಾಗಲ್ವಾ? ಎಷ್ಟು ತಿಂಗ್ಳಾಗ ಬಿತ್ತ ಮಣಿ? ನಾಲ್ಕರಾಗ ಐತಜ್ಜಿ. ಹ್ಞೂ ಹೆಂಗೋ ಬಿಡತ್ತ. ಹ್ಞೂ ಇವಾಗ ಇವಾಗ ಒಂದಿಟ್ಟು ನೋಡಕ್ಕೆ ಹಂಗೆ ಪರವಾಗಿಲ್ಲಮ್ಮ, ಅವಾಗ ನೋಡಕ್ ಆಗ್ತಿರ್ಲಿಲ್ಲ ನೀನು ಹಂಗೇನೆ. ಅವರಕ್ಕೆ ತಕೊಂಡ? ಹ್ಞೂನಜ್ಜಿ, ಅವರಕ್ಕೆ ಬಂದಿತ್ತಲ್ಲ ಅದಕ್ಕೆ ಅವರಕ್ಕೆ ತಗೊಂಡು ಸುಲಿತಿದ್ದೀನಿ. ಹೆಂಗೋ ಬಿಡಮ್ಮ, ಹ್ಞೂ ಚಂದಕ್ಕಿದೆಯಲ್ಲ. ಯಾತ್ರ ಬಸ್ರಿ ಬೈಕೆ ಅಂತ ಏನೂ ಇಲ್ಲ ನಮ್ಮ ಮನೆ, ಏನು ತಿನ್ಬೇಕು ಏನು ಮೊದಲೇ ಈಗಿನ ಕಾಲದ ಹುಡುಗಿಯರು ಅದನ್ನ ತಿನ್ಬೇಕು ಇದನ್ನ ತಿನ್ಬೇಕು ಅಂತ ಹೇಳಿ ಈಗಿನ ಕಾಲದಾಗ ಬಸ್ಸರ್ ಆಗ್ತಿದ್ದಂಗೆ ಈಗ ಮಿರ್ಗೆ ಆಗೋವರೆಗೂ ಬೈಕೆ ಬೈಕೆ ಅಂತ ಹೇಳಿ ನೂರೆಂಟು ಕೇಳ್ತಾರಮ್ಮ ಇವಾಗ ಹುಡುಗಿಯರು. ನಿನ್ಗೇನು ತಿನ್ಬೇಕಂತ ಅನ್ಸಲ್ಲ ನಮ್ಮ ಮಣಿ? ನನಗೆ ಈ ಸದ್ಯ ವಾಂತಿ ನಿಂತ್ರೇನೆ ಸಾಕಾಗೈತಪ್ಪ ಅಮ್ಮಂಗೆ ಆಗ್ತಿತ್ತು. ಇಲ್ಲಿವರೆಗೂ ಹಂಗೇನು ಅನಿಸಿಲ್ಲ. ಏನಾರು ಈ ವಾಂತಿ ಏನಾದ್ರು ನಿಂತ್ರೆ ಆವಾಗ ನನ್ಗೆ ಅದು ತಿನ್ಬೇಕು ಇದು ತಿನ್ಬೇಕು ಅಂತ ಏನಾನ ಅನ್ಸುತ್ತೇನೋ, ಇದುವರೆಗೂ ಏನೂ ಅನಿಸಿಲ್ಲ. ಯಾಕಂದರೆ ಯಾತನ ಆತು, ಒಂದೀಟು ಹೊಟ್ಟೆ ಒಳಗೆ ಹೋದ್ರು ಸಾಕಪ್ಪ, ನಿಂತ್ರೆ ಸಾಕಪ್ಪ, ಒಳಗೆ ಮಗು ಹೆಂಗೆ ಬೆಳಿತೈತೋ ಏನೋ ಅಂತ ಭಯ ಆಗ್ತಿತ್ತು ಕಣಜ್ಜಿ.
ಹೋಗ್ಲಿ ಬಿಡತ್ತೆ, ಇವಾಗ ಚೆನ್ನಾಗಿದೆಯಲ್ಲ, ಇನ್ನು ಮುಂದೆ ಯಾತ್ರವನ ಬೈಕೆ ಇದ್ರೆ ಈಡೇರಿಸ್ಕೊಂಬ ಅಂತ ಹೇಳು. ಇವಾಗೆಲ್ಲ ಯಾತನ ತಿನ್ಬೇಕೇನಮ್ಮ ಅಂತ ಬಸ್ರನ್ನ ಕೇಳಿದ್ರೆ ಈಗೆಲ್ಲರೂ ಏನು ಹೇಳ್ತಾರೆ ಹೇಳು, ನನಗೆ ಪಾನಿಪುರಿ ಬೇಕು, ಗೋಬಿ ಮಂಚೂರಿ ಬೇಕು ಇಂಥವು ಹೇಳ್ತಾರೆ ಇವಾಗಿನ ಕಾಲದಾರ ಎಲ್ಲಾನ. <laughs> ಇವಾಗೆಲ್ಲ ತಿಂಬೋದು ಅದೇ ಅಲ್ವೇನು ಬೋಡಿ, ಎಲ್ಲರಿಗೂ ಇಷ್ಟ ಅಲ್ವೇ ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಮಂಚೂರಿ ಅಂಥವೆಲ್ಲ ನಮ್ತಂದ್ರೆ ಎಲ್ಲರಿಗೂ ಇಷ್ಟ ಅಲ್ವೇನೆ ಬೋಡಿ, ಅದಕ್ಕೆ ಇವಾಗ ಎಲ್ಲರೂ ಅದನ್ನೇ ಹೇಳ್ತಾರೆ. ನಮ್ಮ ಕಾಲದಾಗ ಹಂಗಲ್ಲಮ್ಮ, ಯಾತನ ಆಗಲಿ ಪಾಯಸ ಮಾಡ್ಕೊಡ್ರಿ, ಇಲ್ಲಾಂದರೆ ಬಸ್ಸಾರು ಮಾಡ್ಕೊಡ್ರಿ, ಇಲ್ಲ ಖಾರದ ರೊಟ್ಟಿ ಮಾಡ್ಕೊಡ್ರಿ ಅಂತ ಕೇಳ್ತಿದ್ವಿ. ಇವಾಗ ನಾರು ಯಾತನ ಕೇಳಮ್ಮ, ಬಸ್ರು ಬೈಕೆ ಯಾತೆ ನಿನ್ಗಂದ್ರೆ ಅದೇ ಅಂತದ ಕೇಕ್ ತೋರಿಸ್ರಿ, ಐಸ್ ಕ್ರೀಮ್ ತೋರಿಸ್ರಿ, ಈಗ ಇವ್ ಯಾತ್ರ ಪಾನಿಪುರಿ ಮಸಾಲೆ ಪುರಿ ಇಂಥ ಕೊಡಿಸ್ರಿ ಅಂತಾರೆ. <laughs> ಆವಾಗಿನ ಕಾಲ ನಿಮ್ಮದು ಅವಾಗ ಸಿಗ್ತಿದ್ದವು ಅವೇ, ಇವಾಗಿನ ಕಾಲ ಹಿಂಗೈತೆ, ಏನು ಮಾಡ್ತೀಯಾ? ಹೋಗ್ಲಿ ಬಿಡತ್ತ, ಇನ್ನೇನು ಮಾಡೋಕ್ಕಾಗುತ್ತೆ, ಅವ್ರವ್ರ ಬ ಅವ್ರವ್ರ ಬೈಕೆ ಅವರಿಗೆ. ಓ ಬಂದ್ಬಿಟ್ರೆ ಅತ್ತೆ ಮಾವ ಬನ್ನಿ. ರಮೇಶ್ ಅವ್ರು ಬರಲಿಲ್ಲ ಮಾವ? ಅವರು ಬರ್ತೀನಿ ಅಂದಿದ್ರಲ್ಲ ನಿಮ್ಮ ಜೊತೆ.
ಬಂದಿದ್ನಮ್ಮ, ಬಂದು ತೋರಿಸೆ ಹೋದ. ಕೆಲಸ ಐತಲ್ಲ ಅದಕ್ಕೆ ತೋರಿಸಿ ನಿನ್ನ ಮನೆ ಕಡೆಗೆ ಹೋಗಪ್ಪ ಅಂತ ನಾನು ನಿಮ್ಮ ಅತ್ತೆನೂ ಬಿಟ್ಟು ಹೋದ್ನಮ್ಮ.
ಸರಿ ಒಳಗೆ ಹೋಗಿ ಮಾವ, ಬರ್ತೀನಿ ನಾನು, ಇದೊಂದು ಸ್ವಲ್ಪ ಐತೆ ಸುಲ್ಕೊಂಡು ಬರ್ತೀನಿ.
ಆಯ್ತಮ್ಮ.
ಹೋಗಮಣಿ, ನಿಮ್ಮ ಅತ್ತೆ ಬಂದೈತಲ್ಲ. ಈ ಒಂದಿಷ್ಟ ಇದಾವ್ ಕಣ್ ಬಿಡಕ, ಸುಲ್ ಕೊಡು ಹಂಗೇನೆ ಮಾತಾಡ್ತಾನ, ನಾವೆಲ್ಲ ಸುಲ್ ಕೊಡ್ತೀವಿ ಹೇಳು. ಹಾಂ ಹೋಗಿ ಅವ್ರಿಗೆ ಯಾತ ಒಂದಿಟ್ಟು ನೀರಪ್ಪ ನೀಡಿಯ ನೋಡೋಕೆ ಹೋಗಿ. ಹ್ಞೂ ಸರಿ ಹಂಗಾರೆ ಕಾಪಿ ಕಾಸ್ಕೊಂಬತ್ತೀನಿ, ಕೂಕೊಂಡು ಸುಲಿತಾ ಇರಂಗ. ಅಯ್ಯೋ ನಿಮ್ಮ ಅತ್ತೆ ಬೈಕೆ ಅಂತೇಳಿ ಬಿಡಮ್ಮ ಯಾಕೆ? ಅಯ್ಯೋ ಮುಂದು ಬೈಕೆಮ್ಮ ಕಾಲ ಓತು ತಗ, ಇವಾಗ ಏನಿದ್ರು ಕೊರ್ಗ ಕಾಲ ಬಂದೈತೆ. ಹ್ಞೂ ಕೂಕಳ್ರಿ, ಇವು ನಂಗೆ ಸುಲಿತಾ ಇರ್ರಿ, ಬರ್ತೀನಿ. ಅಂದ್ರೆ ನೀವು ಒಳಕ್ಕೆ ಬರ್ರಿ. ಯಾಕೆ ಬಂದ್ರಿ ಏನು ಅನ್ಕೊಂತಾಳ ಏನೋ ನಿಮ್ಮ ಅತ್ತೆ? ಏನೋ ಅಂದ್ಕೊಂಬಂಗಿಲ್ಲ ಬಂದ್ಕೊಂಬಂಗಿಲ್ಲ, ಬರ್ರಿ. ಮಾವ ಏನು ಹೇಳಿದ್ರು ಮಾವ? ಯಾಕೆ ಅತ್ತಿಗೆ ಇನ್ನೂ ಎಲ್ಲ ವಾಸಿ ಆಗಿಲ್ಲ ಅಂತೆ?
ಏನು ಹೇಳ್ತೀಯಮ್ಮ? ಹಾಂ, ಅವು ಯಾಕೆ ವಾಸಿ ಆಗಿಲ್ಲ, ಯಾಕೆ ಎಲ್ಲ ಕಡ್ದಿರೋವೆಲ್ಲ ಇನ್ನೂ ರಣ ರಣ ಅಂತವೆ ಅಂತಂದರೆ ಅವಳಿಗೆ ಶುಗರ್ ಐತಂತಮ್ಮ, ಅದ್ರಾಗೂ ಹೈ ಶುಗರ್ ಐತಂತೆ, ಅದಕ್ಕೇ ಕಡ್ದಿರೋವು ನಾಯಿ ಕಚ್ಚಿರೋದು ಗಾಯಗಳೆಲ್ಲ ವಾಸಿ ಆಗಿಲ್ಲ, ಅವಿನ್ನೂ ಕೀವಾಗಿ ಒಳ್ಳೆ ಹಂಗೇನೆ ರಣ ರಣ ಅಂತೈತೆ.
ಏನು ಹೇಳ್ತಿದ್ದೀರ ಮಾವ?
ಇರೋದನ್ನೇ ಹೇಳ್ತಿದ್ದೀನಮ್ಮ. ಅವಳಿಗೆ ಯಾಕೆ ಇನ್ನೂ ನಾಯಿ ಕಡ್ದಿದ್ದು ಇನ್ನೂ ವಾಸಿ ಆಗಿಲ್ಲ, ಇನ್ನೂ ಕೈ ಕಾಲು ಊದ್ಕೆಂತವೆ, ಎಲ್ಲ ಕೀವು ರಹಿತ ಆಗಿ ತುಂಬ್ಕೊಂಡವೆ ಅಂದರೆ ಅದಕ್ಕೆ ಅವಳಿಗೆ ಶುಗರು ಜಾಸ್ತಿ ಆಗೈತಂತೆ, ಅದು ಗೊತ್ತಾಗಿಲ್ಲ ಇಷ್ಟು ದಿನ. ಮೊನ್ನೆನೂ ನಾಯಿ ಕಡ್ದಿರೋದು ಅಷ್ಟೇ ಅಂತೇಳಿ ಟ್ರೀಟ್ಮೆಂಟ್ ಮಾಡಿ ಕಳ್ಸಿರೆ, ಇವಾಗ ಹೋಗಿ ಯಾಕೆ ಇನ್ನೂ ವಾಸಿ ಆಗಿಲ್ಲಲ್ಲ ಅಂತ ಕೇಳ್ದಾಗ ಒಂದು ಸರಿ ನೋಡೋಣ ಅಂತ ಎಲ್ಲ ಟೆಸ್ಟ್ ಮಾಡಿದಾಗ ಶುಗರ್ ಐತಂತೆ, ಹಾಂ ಜಾಸ್ತಿನೇ ಐತೆ ಶುಗರು, ಅದಕ್ಕೇ ಆ ಗಾಯಗಳು ವಾಸಿ ಆಗಿಲ್ಲ.
ಅಯ್ಯೋ ಶಿವನೇ,
ಶಿವಪ್ಪನೂ ಇಲ್ಲ ರಾಮಪ್ಪನೂ ಇಲ್ಲ, ಬಂದಿದ್ದು ಬಂದಿದ್ದು ಅನುಭವಿಸ್ಬೇಕಷ್ಟೇ. ಅದಕ್ಕೆ ಮುಖ ಹಿಂಗೆ ಮಾಡ್ಕೊಂಡು ಕೂಕಂಡಾಳೆ. ಹಾಗೆ ಮಾತ್ರೆ ಆಯಿಂಟ್ಮೆಂಟು ಎಲ್ಲ ಕೊಟ್ಟಾರಮ್ಮ, ನೋಡು ತಗ, ಅವು ಯಾವಾಗ ಯಾವಾಗ ನುಂಗಿಸ್ಬೇಕೋ ತಗೊಂಡು ಕೊಡು.
ಸರಿ ಮಾವ ಆಯಿತು.
ಓ ಇಬ್ಬರೇನು ಅವರೆಕಾಯಿ ಸುಲ್ ಕೊಡ್ತೀರಾ? ಸುಲ್ ಕೊಡ್ರಿ, ಪಾಪ ಹುಡುಗಿ ಒಂದೇ ಯಾತಂತ ಮಾಡಿಕೊಡುತ್ತೆ. ಇವಾಗ ಇವಳು ಬೇರೆ ನೋಡ್ಕೋಬೇಕು, ಒಂದಿಟ್ಟು ಸುಲ್ ಕೊಟ್ಟು ಯಾತನ ಒಂದಿಟ್ಟು ಹಂಗೆ ಸಹಾಯ ಮಾಡ್ರಮ್ಮ ಹುಡುಗಿಗೆ.
ಆತ್ ಹೇಳಪ್ಪ ಚಂದ್ರಪ್ಪ, ಮಾಡ್ತೀವಿ. ಹಿಂಗೇನೆ ಆ ಹುಡುಗಿ ಪಾಪ ಬಸ್ರ ಹೆಂಗ್ಸು ಕಷ್ಟಪಡುತ್ತೆ ಅಂತ ಹಿಂಗೆ ಯಾತಾದ್ರೂ ಒಂದಿಟ್ಟು ಸಹಾಯ ಮಾಡೋಣ ಅಂತ ಬರ್ತೀವಿ. ಆತ್ ಹೇಳು, ನಮ್ಮ ಕೈಲಾಗಿದ್ದು ನಾವು ಸಣ್ಣ ಪುಟ್ಟ ಸಹಾಯ ಮಾಡ್ತೀವಿ. ಏನೇ ಚಂದ್ರಿ?
ಏನೇ ಶುಗರ್ ಐತಂತೆ, ಅದಕ್ಕೆ ನಿನ್ ಗಾಯಗಳೆಲ್ಲ ವಾಸಿ ಆಗಿಲ್ವಾ? ಏನ್ ಮಾಡೋಣ, ಎಲ್ಲ ಇವಾಗೆ ಒಕ್ಕರ್ಸ್ಕೋಬೇಕೆ ನನಗೆ. ನಾನು ಯಾಕಪ್ಪ ಇನ್ನೂ ನಾಯಿ ಕೊಡ್ದಿರೋದು? ಈಟೊಂದು ಮಾತ್ರೆ ನುಂಗ್ತೀನಿ, ಇಂಜೆಕ್ಷನ್ ಹಾಕಿಸ್ಕೊಂತೀನಿ, ಆಯಿಂಟ್ಮೆಂಟ್ ಹಚ್ಕೊಂತೀನಿ, ಯಾಕೋ ವಾಸಿ ಆಗಲಿಲ್ಲ ಅಂತ ನಾನು ಅಂದ್ಕೊಂಡ್ರೆ ಶುಗರ್ ಐತಂತೆ ಕಡೆ. ಇನ್ಮೇಲೆ ಅನ್ನನೂ ಉಮ್ಮಂಗಿಲ್ಲ, ಸ್ವೀಟು ತಿಂಬಂಗಿಲ್ಲ, ಯಾತೂ ಇಲ್ಲ, ಬರೀ ಮುದ್ದೆ ಮುರಿಬೇಕು, ಚಪಾತಿ ತಿನ್ಬೇಕು. ನೋಡೆ, ಅದಕ್ಕೆ ಎಲ್ಲ ಕೈ ಕಾಲೆಲ್ಲ ಹೆಂಗ್ ರಾಣ್ಗುಡ್ತೈತೆ, ಅದಕ್ಕೆ ವಾಸಿ ಆಗಿಲ್ಲ ಅಂತೆ ಕಡೆ. ಅಯ್ಯೋ ಶಿವನೇ, ಎಂತ ಗತಿ ಬಂತೆ ನಿನಗೆ? ಬೇಜಾರಾಗಬೇಡಿ, ಸುಮ್ಮನಿರತ್ತೆ, ಏನಾಗಲ್ಲ. ಈಗಿನ ಕಾಲದಾಗೆ ಶುಗರು, ಬಿ ಪಿ ಇವೆಲ್ಲ ಕಾಮನ್ ಆಗ್ಬಿಟ್ಟವೆ, ಜಾಸ್ತಿ ಇರ್ಬೋದು. ಅವ್ರು ಕೊಟ್ಟಿರೋ ಟ್ಯಾಬ್ಲೆಟು ಎಲ್ಲ ತಗೊಳ್ರಿ. ಇನ್ಮೇಲೆ ಕಾಫಿ ಕುಡಿಬೇಡ್ರಿ, ಸ್ವೀಟ್ ಎಲ್ಲ ತಿನ್ಬೇಡ್ರಿ, ರೈಸ್ ಐಟಮ್ ಎಲ್ಲ ತಿನ್ಬೇಡ್ರಿ. ಮುದ್ದೆ, ಚಪಾತಿ, ಚಪಾತಿ ಕೂಡ ಇವಾಗ ಚಪಾತಿಗೂ ಕೂಡ ಚಪಾತಿ ಅನ್ನ ಎರಡು ಒಂದೇ ಅಂತಲೇ ಹೇಳ್ತಾರೆ. ನೀವು ಚಪಾತಿ ತಿಂದರೂ ಕೂಡ ಅಷ್ಟೇನೆ. ಅದಕ್ಕಿಂತ ಯಾತನ ಗೋಧಿ ರವೆದು ಉಪ್ಪಿಟ್ಟು, ಮುದ್ದೆನೋ ಇಂಥವೇ ವಾಸಿ. ಇವಾಗೆಲ್ಲನ ಸಿರಿಧಾನ್ಯಗಳು, ಮಿಲ್ಲಟ್ಸ್ ಅಂತ ಬಂದವೆ, ಅವುಗಳು ತಿಂದ್ರೂ ಒಳ್ಳೇದೇನೆ. ನನ್ನ ಸ್ಥಿತಿ ನೋಡಿ ನಿಮ್ಗೆಲ್ಲರಿಗೂ ಖುಷಿ ಆಗ್ತೈತೆ ಅಲ್ವೇನ್ರಿ ಪ್ರೇಮ? ಅಯ್ಯೋ, ನಿಮ್ಮ ಸ್ಥಿತಿ ನೋಡಿ ನಾವ್ ಯಾಕತ್ತೆ ನಗ್ಲಿ? ನಾವು ಹುಷ ಸಣ್ಣಕ್ಕಿಲ್ದರ್ನ ನೋಡ್ಕೊಂಡು ಹೋಗೋ ಅಂತಾರ ಆಗಿದ್ರೆ ನಿನ್ನ ಒಂದಿಟ್ಟು ಮುಂದಕ್ಕೂ ನಾವು ಬರ್ತಿರ್ಲಿಲ್ಲಮ್ಮ. ಮೂರು ದಿನ ನಿನಗೆ ತಂದಿಕ್ಲಿಲ್ವೇನೆ ಉಂಬಕ್ಕೆ? ನಿನ್ನಂತಳ ಅಲ್ಲ ನಾವು. ನಾವೇ ನಂಗೆ ಅನ್ಕೊಂಡಿಲ್ಲ ಅತ್ತೆ, ನಿಮ್ಗೆ ಈ ಸ್ಥಿತಿ ಕಂಡು ಇನ್ನೂ ನಮಗೆ ಇನ್ನೂ ಬೇಜಾರಾಗುತ್ತೆ. ಅಯ್ಯೋ ಎಂಥ ಸ್ಥಿತಿ ಕೊಟ್ನಲ್ಲಪ್ಪ ದೇವರು ಅಂತ. ಅದಕ್ಕೆ ಬೇರೆ ಯಾರಿಗೂ ತೊಂದರೆ ಕೊಡಬಾರ್ದು, ಮನ್ಸಾಗೂ ಬೇರೆಯವ್ರಿಗೆ ಕೆಟ್ಟದನ್ನ ಬಯಸ್ಬೇಡಿ ಅತ್ತೆ. ನಿಮ್ಗೇನೂ ಆಗಿಲ್ಲ, ಎಲ್ಲ ಹುಷಾರಾಗ್ತೀರಾ, ಸುಮ್ಮನಿರ್ರಿ. ಏನೋ ಕಣೆ, ನನಗೆ ನೆನೆಸ್ಕೊಂಡ್ರೆ ಭಯವಾಗ್ತೈತೆ, ಇದೆಲ್ಲ ವಾಸಿ ಆಗುತ್ತೋ ಇಲ್ಲೋ. ಅದ್ರಾಗ ಇವಾಗ ಶುಗರ್ ಬೇರೆ ಅಂತೆ. ಹ್ಞೂ, ಇದೆಲ್ಲ ಯಾವಾಗ ವಾಸಿ ಆಗುತ್ತೋ ಏನೋ ಅಂತ ಭಯವಾಗುತ್ತೆ. ಏನೂ ಆಗಿಲ್ಲ, ಸುಮ್ಮನಿರ್ರಿ. ಇವಾಗ ನಾನು ಬಿಸಿ ಬಿಸಿ ರಾಗಿ ಮುದ್ದೆನೂ, ಈಗ ಇವ್ರು ಸುಲಿತಾವ್ರೆ ಕಾಳು, ಅವರೆಕಾಳು ಸಾರು ಮ ಹುಳಿ ಸಾರು ಮಾಡ್ಕೊಡ್ತೀನಿ. ಮುದ್ದೆನೂ ಅವರೆಕಾಳು ಸಾರು ಉಣ್ರಿ. ಇನ್ಮೇಲೆ ಕಾಫಿ ಟೀ ಕುಡಿಬೇಡ್ರಿ, ಕುಡಿದ್ರೂ ಸಕ್ಕರೆ ಹಾಕ್ಕೊಡ್ದಂಗೆ ಮಾಡ್ಕೊಡ್ತೀನಿ. ಶುಗರ್ಲೆಸ್ಸು ಈ ಪಟ ಎಲ್ಲ ಕಮ್ಮಿ ಮಾಡ್ಬೇಕು ನೀವು, ಅವಾಗೇನೆ ಈ ಗಾಯಗಳೆಲ್ಲ ವಾಸಿ ಆಗೋದು. ಸರಿ ಕಣೆ, ಆಯಿತು. ಒಂದು ಕ್ಷಣ ಮನೆ ಕೆಮ್ತೀನಿ, ಸುಸ್ತಾಗೈತೆ. ಸರಿ ಅತ್ತೆ, ಆಯಿತು. ಅಪ್ಪಪ್ಪ ನನಗೆ ಸುಲ್ಕೊಡ್ರಜ್ಜಿ, ಒಂದಿಟ್ಟು ಬಿಸಿ ಬಿಸಿ ಸಾರು ಮಾಡಿ ಮುದ್ದೆ ಮಾಡ್ತೀನಿ. ಆಯ್ತು ಹೇಳಿ, ಸುಲ್ಕೊಡ್ತೀವಿ. ನೋಡ್ದೇನೆ ಬೋಡಿ, ಕಾಲ ಯಾವಾಗ ಒಂದೇ ಥರ ಇರಲ್ಲ ಕಣೆ. ರೊಟ್ಟಿ ತಿರ್ವಾಕ್ದಂಗೆ, ದೋಸೆ ತಿರ್ವಾಕ್ದಂಗೆ ಎಲ್ಲನೂ ಇವಾಗೆ ತೋರಿಸ್ಬಿಡ್ತಾರೆ. ಹಿಂದಿನ ಕಾಲದಾಗಿತ್ತು, ಹಿಂದಿನ ಜನ್ಮದಾಗ ಮಾಡಿದ ಪಾಪನ ಈ ಜನ್ಮದಾಗ ತೀರಿಸ್ಬೇಕಂತ. ಇವಾಗ ಹಂಗೇನಲ್ಲ, ಈ ಜನ್ಮದಾಗ ಮಾಡಿದ ಪಾಪ ಕರ್ಮ ಈ ಜನ್ಮದಾಗೆ ತೋರಿಸಿ ಒಂದು ಹಂತಕ್ಕೆ ತಂದಿಕ್ತಾನ ದೇವ್ರು. ನೋಡು, ಹಾಂ, ಇವಳಿಗೆ ಇವಾಗ ಗಾಯವಾಸಿ ಆಗ್ಬೇಕಾದ್ರೂ ಸು ಶುಗರ್ ಐತಂತೆ. ಹಾಂ, ಸರಿಯಾಗಿ ಮಾಡ್ಯಾನ ಹೇಳಿ ದೇವ್ರು.